ಯೆಹೋವನೇ, ನಿನ್ನ ರಾಜ್ಯವು ಶಾಶ್ವತವಾಗಿದೆ, ನಿನ್ನ ಆಳ್ವಿಕೆಯು ತಲತಲಾಂತರಕ್ಕೂ ಇರುವುದು. ಬುಧವಾರ ಏಳನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಇಪ್ಪತ್ತನೇ ವಚನ. ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಕರೆಯನ್ನು ಕೇಳಿದ ತಕ್ಷಣವೇ ಇದ್ದಂಥ ಸ್ಥಿತಿಯಲ್ಲೇ ಎಲ್ಲವನ್ನು ಬಿಟ್ಟು ಹೋಗುವಂಥದ್ದೇ ಆಶೀರ್ವಾದದಾಯಕವಾಗಿರುವಂಥದ್ದು. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ಆ ಕ್ಷಣದಲ್ಲೇ ಯೇಸುವನ್ನು ಹಿಂಬಾಲಿಸಿದರು. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿಯು ತನ್ನ ಸೇವೆಯನ್ನು ಪ್ರಾರಂಭ ಮಾಡುವಂತಹ ಸಮಯದಲ್ಲಿ ಗಲಿಲಾಯ ಸೀಮೆಯಲ್ಲಿ ಸುವಾರ್ತೆಯನ್ನು ಸಾರುತ್ತಾ ಪ್ರಾರಂಭ ಮಾಡಿದನು. ತಾನು ಪ್ರಥಮ ಶಿಷ್ಯರನ್ನು ಕರೆಯುವಂತ ಒಂದು ಸಂದರ್ಭ. ಪೇತ್ರ ಮತ್ತು ಆಂದ್ರೆಯ ಅವರು ಬೆಸ್ತರಾಗಿದ್ದರು. ಮೀನಿಡುವಂಥ ಆ ಸಮಯಕ್ಕೆ ಹೊರಡುವಂಥ ಸ್ಥಿತಿಯನ್ನು ಯೇಸು ಸ್ವಾಮಿ ನೋಡಿ ಅವರನ್ನು ನನ್ನನ್ನು ಹಿಂಬಾಲಿಸಿರಿ ಎಂಬುದಾಗಿ ಕರೆದನು. ತಕ್ಷಣವೇ ಇದ್ದ ಸ್ಥಿತಿಯಲ್ಲಿ ಎಲ್ಲವನ್ನು ಬಿಟ್ಟು ಯೇಸುವನ್ನು ಅವರು ಹಿಂಬಾಲಿಸಿದರು. ಕರ್ತನಲ್ಲಿ ಪ್ರೇರೆ, ದೇವರ ಕರೆ ಎಷ್ಟು ಅದ್ಭುತವಾದದ್ದು. ಯೇಸು ಅವರನ್ನು ಎಷ್ಟರ ಮಟ್ಟಿಗೆ ಪ್ರೇರೇಪಿಸಿದನು ಎಂಬುದಾಗಿ ನಾವು ನೋಡುವಾಗ, ಸತ್ಯವೇದದಲ್ಲಿ ಇದಕ್ಕಿಂತ ಮುಂಚೆ ಯೇಸು ಅವರೊಂದಿಗೆ ಸಂಪರ್ಕ ಇಟ್ಟುಕೊಂಡಿದ್ದಾಗಲಿ ಅವರನ್ನು ಮಾತನಾಡಿಸಿದ್ದಾಗಲಿ ನಮಗೆ ತಿಳಿಸಲ್ಪಟ್ಟಿಲ್ಲ. ಹೇಗೂ ನಾವು ಇದರಲ್ಲಿ ನೋಡುವಾಗ ಆ ಕ್ಷಣದಲ್ಲಿ ಕರೆದಾಗ ಯೇಸುವನ್ನು ಅವರು ಹಿಂಬಾಲಿಸಿದರು. ಯೇಸುವಿನ ಪರಿಣಾಮ ಅವರ ಮೇಲೆ ಎಷ್ಟರ ಮಟ್ಟಿಗಿತ್ತು ಎಂಬುದಾಗಿ ನೋಡ್ತೇವೆ. ಎಲ್ಲವನ್ನು ಬಿಟ್ಟು ಹಿಂಬಾಲಿಸಿದರು. ಅದಕ್ಕೆ ದೇವರು ಇವರಿಬ್ಬರನ್ನು ಯೇಸುವಿನ ಶಿಷ್ಯರನ್ನಾಗಿ ಮಾಡಿ ಯೇಸು ಅವರನ್ನು ಎಷ್ಟರ ಮಟ್ಟಿಗೆ ಬೆಳೆಸಿದನೆಂದರೆ ಅವರು ಲೋಕದಲ್ಲಿ ಅದ್ಭುತವಾದಂಥ ಸೇವಕರಾಗಿ ಶಿಷ್ಯರಾಗಿ ಅನೇಕರನ್ನು ದೇವರ ಕಡೆಗೆ ತಿರುಗಿಸಿದರು, ಇಡೀ ಲೋಕವನ್ನು ಬದಲಾಯಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೇರೆ, ದೇವರು ನಮ್ಮನ್ನು ಕೂಗುವಾಗ ಆ ಕ್ಷಣವು ಸಂಪೂರ್ಣವಾದದ್ದು, ಸರಿಯಾದದ್ದು. ಆ ಕ್ಷಣವೇ ನಾವು ದೇವರ ಕರೆಗೆ ನಾವು ಪ್ರತಿಕ್ರಿಯಿಸಬೇಕು.
ನಾವು ಕಾಯುವುದಾಗಲಿ ಕಾಯಿಸುವುದಾಗಲಿ ಸೂಕ್ತವಲ್ಲ. ಯಾಕಂದ್ರೆ ದೇವರಿಗೆ ನಮ್ಮ ಜೀವನದ ಭವಿಷ್ಯ ಅದ್ಭುತವಾಗಿ ತಿಳಿದಿದೆ. ದೇವರು ನಮ್ಮನ್ನೆಲ್ಲ ತಿಳ್ಕೊಂಡಂಥವನಾಗಿ ನಮ್ಮನ್ನು ಕರೆಯುವಂಥವನಾಗಿದ್ದಾನೆ. ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೇವೆ, ಆ ಕ್ಷಣವೇ ಎಲ್ಲವನ್ನು ಬಿಟ್ಟು ಹೋದಂಥವರನ್ನು ಅದ್ಭುತವಾಗಿ ಇಡೀ ಲೋಕಕ್ಕೆ ಬೆಳಕನ್ನಾಗಿ ಯೇಸು ಸ್ವಾಮಿ ಮಾಡಿದನು. ಕರ್ತನಲ್ಲಿ ಪ್ರಿಯರೇ, ದೇವರ ಕರೆ ಕೇಳುವಾಗ ನಾವು ಕಾಯುವಂಥದ್ದು, ನಮ್ಮ ಕಾರ್ಯಗಳನ್ನು ಮುಗಿಸಿ ಹೋಗುವಂಥದ್ದು ಇದು ಯಾವುದೂ ಅಲ್ಲ. ತಕ್ಷಣ ದೇವರ ಕರೆಗೆ ಓಗೊಟ್ಟು ನಾವು ಪ್ರತಿಕ್ರಿಯಿಸಿ ಮುಂದೆ ತನ್ನ ಸೇವಕರಾಗಬೇಕು. ಕರೆಯಲ್ಪಟ್ಟಾಗ ನಾವುಗಳು ದೇವರ ಕಡೆಗೆ ನೋಡಲೇಬೇಕು, ಆ ಕ್ಷಣದಲ್ಲೇ ನೋಡಬೇಕು. ಕರ್ತನೇ, ದಯಮಾಯ ಸ್ವಾಮಿ, ನೀನು ನಮ್ಮನ್ನು ಕರೆಯುವಾಗ ನಾವು ಯಥಾರ್ಥವಾಗಿ ಪೂರ್ಣ ಹೃದಯದಿಂದ ನಿನ್ನ ಕರೆಗೆ ಓಗೊಟ್ಟು ನೀನು ನೇಮಿಸುವಂಥ ಕಾರ್ಯಗಳನ್ನು ಮಾಡುವಂಥ ಕೃಪೆ ಬಲವನ್ನು ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.